A B C D ಒಂದು ಸಮಾಂತರ ಚತುರ್ಭುಜವಾಗಿದ್ದು ಇ ಎಫ್ ಜಿ ಮತ್ತು ಎಚ್ಗಳು ಕ್ರಮವಾಗಿ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಬಾಹುಗಳ ಮಧ್ಯಬಿಂದುಗಳಾದರೆ ಇ ಎಫ್ ಜಿ ಎಚ್ನ ವಿಸ್ತೀರ್ಣ ಈಕ್ವಲ್ಸ್ ಟು ಅರ್ಧ ಎ ಬಿ ಸಿ ಡಿಯ ವಿಸ್ತೀರ್ಣ ಎಂದು ಸಾಧಿಸಿ.
ಮೊದಲು ಚಿತ್ರವನ್ನು ಬಿಡಿಸಿಕೊಳ್ಳೋಣ. ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ. ಇ ಎಫ್ ಜಿ ಎಚ್ಗಳು ಕ್ರಮವಾಗಿ ಎ ಬಿ ಮತ್ತು ಬಿ ಸಿ ಮತ್ತು ಸಿ ಡಿ ಮತ್ತು ಎ ಡಿಗಳ ಮಧ್ಯಬಿಂದುಗಳಾಗಿವೆ. ಈಗ ಇ ಎಫ್ ಜಿ ಎಚ್ಗಳನ್ನು ಸೇರಿಸಿದಾಗ ನಮಗೆ ಇ ಎಫ್ ಜಿ ಎಚ್ ಎಂಬ ಚತುರ್ಭುಜ ಸಿಗುತ್ತದೆ. ನಂತರ ರಚನೆ.
ಎಚ್ ಎಫ್ ಮತ್ತು ಜಿ ಇಗಳನ್ನು ಸೇರಿಸಿ, ಅವುಗಳು ಓ ನಲ್ಲಿ ಛೇದಿಸಲಿ. ಈಗ ಹೇಗೆ ಸಾಧಿಸುವುದು ಎಂದು ನೋಡೋಣ. ಸಾಧನೆ. ನಮಗೆ ಗೊತ್ತಿದೆ ಎ ಬಿ ಸಿ ಡಿಯ ವಿಸ್ತೀರ್ಣ equals to E F G ಎಚ್ನ ವಿಸ್ತೀರ್ಣ ಪ್ಲಸ್ ತ್ರಿಭುಜ ಡಿ ಜಿ ಎಚ್ನ ವಿಸ್ತೀರ್ಣ ಪ್ಲಸ್ ತ್ರಿಭುಜ ಜಿ ಎಫ್ ಸಿಯ ವಿಸ್ತೀರ್ಣ ಪ್ಲಸ್ ತ್ರಿಭುಜ ಎಫ್ ಇ ಬಿನ ವಿಸ್ತೀರ್ಣ ಪ್ಲಸ್ ತ್ರಿಭುಜ ಎ ಇ ಎಚ್ನ ವಿಸ್ತೀರ್ಣ.
ಇದು ಸಮೀಕರಣ ಒಂದಾಗಿರಲಿ. ತ್ರಿಭುಜ ಡಿ ಜಿ ಎಚ್ ಮತ್ತು ತ್ರಿಭು ತ್ರಿಭುಜ ಜಿ ಎಚ್ ಒಗಳಲ್ಲಿ D H equals to G O, D G equals to O H ಮತ್ತು ಜಿ ಎಚ್ ಒ ಉಭಯ ಸಾಮಾನ್ಯ ಬಾಹು. ದೇರ್ಫೋರ್ ತ್ರಿಭುಜ ಡಿ ಜಿ ಎಚ್ ಸರ್ವಸಮ ತ್ರಿಭುಜ ಜಿ ಎಚ್ ಒ. ಇದೇ ಪ್ರಕಾರ ತ್ರಿಭುಜ ಡಿ ಜಿ ಎಚ್ ಸರ್ವಸಮ ತ್ರಿಭುಜ G H O, G F C ಸರ್ವಸಮ G O F, F E B ಸರ್ವಸಮ F O E, A E H ಸರ್ವಸಮ ಇ ಒ ಎಚ್. ಇದು ಸಮೀಕರಣ ಎರಡಾಗಿರಲಿ. ಈಗ ಸಮೀಕರಣ ಎರಡನ್ನು ಒಂದರಲ್ಲಿ ಆದೇಶಿಸಿದಾಗ
ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯ ವಿಸ್ತೀರ್ಣ equals to E F G ಎಚ್ನ ವಿಸ್ತೀರ್ಣ ಪ್ಲಸ್ ಇ ಎಫ್ ಜಿ ಎಚ್ನ ಒಳಗಡೆ ಇರುವ ನಾಲ್ಕು ತ್ರಿಭುಜಗಳ ವಿಸ್ತೀರ್ಣಗಳು.
Therefore A B C equals to ಎರಡು ಇ ಎಫ್ ಜಿ ಎಚ್ನ ವಿಸ್ತೀರ್ಣ. Therefore E F G ಎಚ್ನ ವಿಸ್ತೀರ್ಣ ಈಕ್ವಲ್ಸ್ ಟು ಅರ್ಧ ಎ ಬಿ ಸಿ ಡಿಯ ವಿಸ್ತೀರ್ಣ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.